ಒಂಥರ ಮುಜುಗರ ಮುಜುಗರ ಅನ್ಸತಿಲ್ಲ.
ಹ್ಞೂ
ಕುಡಿ ಕುಡಿ ತರ ಅನ್ಸತಿಲ್ಲ. ಮತ್ತೆ ಇಲ್ಲೇ ಅದನ ಯಾಕಂತ ಇಲ್ಲೇ ಬಂದು ಎಡಿಟ್ ಮಾಡಕತ್ತಾನ.
ನೀನು ಆರಾಮದೆಯಾ ಇಲ್ಲ?
ಆರಾಮ್ ಐತದು ಅರ್ಗ್ಯಾಡ್ಕೋತ.
ಹ್ಞೂ
ಲಾ ಲಕಡಿ ನ್ಯಾಚುರಲ್ ಏನಿದೆ ಅವತ್ ಮೇಲಾಕ.
ಎಲ್ಲ ನ್ಯಾಚುರಲ್. ಏನು ಮಾಡ್ತಾರೆ?
ಯಾರು ನೋಡಿದ್ರ ನಗ್ತಾರ ನಮ್ ಕುರುಡಿಗೆ.
Guys, welcome back to Crazy Couples YouTube channel. Guys, ನಾನು ನಿನ್ನೆ ಬಂದು ಹಂಗೆ ಮಲ್ಕೊಂಡು ಇಲ್ಲೇ ದೀಪನ ಕಡೆ ಮಲ್ಕೊಂಬಿಟ್ಟಿದ್ದೆ. ಲೇಟ್ ಆಯ್ತು ನಿನ್ನೆ, ಸ್ವಲ್ಪ ಜಾಸ್ತಿ ಹೊತ್ತು ಇರೋಕ್ಕಾಗಲಿಲ್ಲ. ಹಾಗೆ ಹೋಗಿ ಹಾಗೆ ಬಂದು ಬಂದುಬಿಟ್ಟೆ. ನಿದ್ದೆ ಆಗಿದ್ದಿಲ್ಲ, ಮಲ್ಕೊಂಬಿಟ್ಟಿದ್ದೆ. ಅದಕ್ಕೆ ಈಗ ದೀಪನ ಕಡೆ ಹೊಂಟೀನಿ. ಹೋಗಿ ಮಾತಾಡಿಸಿ ಕುಂತು ಟೈಮ್ ಸ್ಪೆಂಡ್ ಮಾಡಿ ಬರುಮು. ಬರ್ರಿ, ಏನು ಮಾಡಾಕತ್ತಾಳ ನೋಡುಮು. ಮುಂಜಾಲಿಂದಾನೆ ಫೋನ್ ಹಚ್ಚಿದ್ಲ, ಜಲ್ದಿ ಬಾ ಜಲ್ದಿ ಬಾ ಅಂತ. ಸ್ವಲ್ಪ ಲೇಟ್ ಆಗಿಬಿಟ್ಟೈತಿ. ಕೂಲರ್ ಹಚ್ಕೊಂಡು ಹಾಡ ಹಚ್ಕೊಂಡು ಒಳಗೆ ತಂಪು ಕುಂತ್ಬಿಟ್ಟಾಳ. ಏನು ಮಾಡಾಕತ್ತೀವ ದೀಪ? ಹಾಯ್ ಗೈಸ್, ಈಗ ಬಂದಿದ್ದು ದೀಪನ ಮನ್ಯಾಗ ಕುಂತೀನಿ. ಹೆಂಗೆ ಅನ್ಸಾಕತ್ತೈತಿ ಅಂದ್ರೆ ಮಾತಾಡೋಕೆ ಒಂಥರ ಅನ್ಸಾಕತ್ತೈತಿ. ಭಾಳ ದಿನಾನೂ ಆಗಿಲ್ಲ. ಯಾವಾರ ಬುಧವಾರ ಅಲ್ಲಿಂದ ಬಂದಾಳ. ಗುರುವಾರ, ಶುಕ್ರವಾರ, ಶನಿವಾರ, ಸೋಮವಾರ, ಮಂಗಳವಾರ, ಐದೇ ದಿನಕ್ಕೆ ಐದು ದಿನ ಇದು ಮಾತಾಡ್ಸ್ಲಾರ್ಕ ಒಂಥರ ಇದು ಅನ್ಸಾಕತೈತಿ ಮಾತಾಡಕ್ಕೆ. ಏನ ಕುಡ್ಯಾಕ ಏನೋ ತರಕ್ಕೆ ಹೋಗ್ಯಾಳ, ಕುಡಿತೀನಿ. ದೀಪನು ಹಳೆ ಫೋಟೋಸ್ ನೋಡಾಕತ್ತಿದ್ದೆ. ಹಳೆ ಫೋಟೋಸ್ ನೋಡುವಾಗ ಒಂದು ವಿಡಿಯೋ ನೆನಪು ಬಂತು, ಒಂದು ವಿಡಿಯೋ ಒಂದು ಕಾನ್ಸೆಪ್ಟ್ ಬಂತು. ಅದನ್ನು ರೀಲ್ಸ್ ಮಾಡ್ತೀವಿ ಈಗ. ರೀಲ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಲಾಗ್ ಗೀಗ್ ಮಾಡಿ ಒಂದು ಸ್ವಲ್ಪ ಕುಂತು ಹೋಗ್ತೀವಿ. ಊರು ಹೌದು, ನಾವು ಎಲ್ಲಿರ್ತೀವಿ ಅಲ್ಲೇ ಇರ್ತಾರೆ ಅವ್ರು. ಹಿಂಗೆ ಅವ್ರು. ಹಾಯ್ ಮ್ಯಾಮ್, ಹೆಂಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಭಾಳ ದಿನ ಆಯಿತು ದೀಪ ಇವತ್ತು ಕಾಣಕತ್ತಾಳ ನಮ್ಮ ಬ್ಲಾಗ್ ಒಳಗೆ. Crazy couples ವ್ಲಾಗ್ ಒಳಗೆ ಇವತ್ತು ಕಾಣಕತ್ತಾಳ. ಹೆಂಗ ಅನ್ಸಾಕತೈತಿ
ಒಂಥರ ಅನ್ಸತಿಲ್ಲ,
ಗೈಸ್? ನಮಗೆ ವಿಚಿತ್ರ ಆಗತೈತಿ.
ಒಂಥರ ಏನೋ ಹ್ಮ್ ಒಂಥರ ಬಾಳ ದಿನದ ಬಿಟ್ಟೆಕ್ಕರ್ಲ ಹಂಗ ಅನ್ಸತೈತಿ.
ಲವರ್ಸ್ ಲವರ್ಸ್ ಫೀಲ್ ಹಂಗ ಅನ್ಸಾಕತೈತಿ. ಒಂದು ಐದು ದಿನ ಆಗಿಲ್ಲ, ಐದು ದಿನ ಕರೆಕ್ಟಾಗಿ ಬುಧವಾರಿಂದ ಐದು ದಿನ.
ಹ್ಮ್
ಅದ್ರಾಗ ದಿನ ವಿಡಿಯೋ ಕಾಲ್ ಮಾಡೀವಿ, ದಿನ ಮಾತಾಡೀವಿ ಫೋನ್ ಒಳಗೆ. ಹಿಂಗೆ ಅನ್ಸಾಕತ್ತೈತಿ, ಓಪನ್ ಆಗಿ ಮಾತಾಡಂಗೆ ಅನ್ಸವಲ್ಲ.
ಒಂಥರ ಮುಜುಗರ ಮುಜುಗರ ಅನ್ಸತಿಲ್ಲ.
ಹ್ಞೂ
ಕುಡಿ ಕುಡಿ.
ಹೆಂಗದಿ, ಆರಾಮದಿಲ್ಲ?
ಹ್ಮ್
Nice to meet you. ಬಿಸಿ ಆಗ್ಯಾವಲ್ಲ ಕೈ.
ಮತ್ತ ಯೂಟ್ಯೂಬ್
ಹಿಟ್ಟಿನ ತಿನ್ಬಾರ್ದವ, ತಂಪಿನ ಏನ್ರ ಮಾಡ್ಕೊಂಡು ಮಾಡ್ಕೊಂಡು ತಿನ್ಬಾರ್ದು.
ತಂಪೆ ತಿಂತೀನಿ ಆದ್ರೂ.
ಹ್ಞೂ ಆರಾಮದಿಲ್ಲ?
ಹ್ಮ್
ಇಲ್ಲೊಂದು ಐತಿ ರೂಮ್ ಐತಿ. ದೀಪ ತನ್ನ ಸಂಬಂಧ ಅಂತ ಇಟ್ಕೊಂಟಾಳ ಸಪ್ರೇಟಾಗಿ, ನಾಳೆ ಯೂಸ್ ಆಗಲ್ಲ.
ಏನ್ ಮಾಡತ್ತೀರಿ ನೀವು ಹೊಲ್ದಾಗ?
ಆ ಕಡೆ ಎರಡು ಅದಾವ, ಈ ಕಡೆ ಎರಡು ಅದಾವ, ಸೇಮ್ ಅದಾವ ಎರಡು.
ಹಾ, ನಿನಗೂ ಈಗ ಗೊತ್ತಾತಾನು?
ಕಿಚನ್ ಗಿಚನ್ ಆ ಥರ ಸೇಮ್ ಅದಾವ. ಚಲೋ ಐತಿ, ನಡಿತೈತಿ, ನೋ ಪ್ರಾಬ್ಲಮ್.
ಹೌದಾ? ನನಗೆ ಹೇಳೇ ಇಲ್ಲವ.
ಹಾ ಹಾ.
ಗೈಸ್, ನಮ್ಮ ಮ್ಯಾಗಿ ನೋಡ್ರಿ, ಅಲ್ಲಿಂದ ಗುರುತು ಹಿಡ್ಕೊಂಡ್ ಬಂದೈತಿ. ನಾ ಕರ್ದಿಲ್ಲ, ಬಿಟ್ಟಿಲ್ಲ, ಸುಮ್ಮ ಕುಂತೀನಿ ನಾನು.
ಹೇಳಿ ತಿನ್.
ತಾನು ಏಯ್ ಬಾಯಿಲ್ ಹೊರಗೆ ಯಾಕೆ ಕಣ್ಣಾಗ ಒಳಗೆ ಹೊಟ್ಟೆಲ್ಲ. ಆರಾಮದಿಲ್ಲ? ಹಾಂ, ಆರಾಮದ್ಯಾ ಇಲ್ಲ?
ಆರಾಮ್ ಐತದು ಹರಿಗಾಡ್ಕೋತ.
ಹ್ಞೂ, ಡೇಂಜರ್ ಇತ್ತಿದ್ದು ನಾಯಿ, ಭಾಳ ಡೇಂಜರ್ ಮ್ಯಾಗಿ ಇದು.
ಆ ಕಡಿ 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 ತಿರ್ಗ್ಯಾಡ್ತೈತಿ.
ನೀವು ಹೋದ್ರು ಬರ್ಲಿ, ನೀವು ಹೋದ್ರು
ಉಣ್ಣಿ ನೋಡು.
ಅದಕ್ಕೇನು ಸುಮ್ಮ ಕುಂತೀನಿ, ಸುಮ್ಮ ಕುಂತೀನಿ.
ಬರ್ಲಿ, ನಾನು ಎಲ್ಲರ ಇದ್ದಾಗ ಹೋದ್ರೆ.
ನಾನು ನೋಡೈತೆ ಅದು, ಅಲ್ಲಿಂದ ಎಲ್ಲೇ ನೋಡೈತಿ, ಇಲ್ಲ ಬರ್ತಿದ್ದಿಲ್ಲ ಅದು.
ಹ್ಮ್
ಸುಮ್ಮ ಸುಮ್ಮನೆ ಬಂದಿಲ್ಲ ಅದು, ನಾನು ನೋಡೇ ಬಂದೈತೆ ಅದು. ಬೆಂಗಳೂರಾಗ ತೊಗೊಂಡಿವಿ ಚೈನಾ ಹಾಕೊಳ್ಳಲಕ್ಕಿ. ಅದು ಡಬ್ಬಿ ಕೊಟ್ರನೇ ರೊಕ್ಕ ಅನ್ನ.
ಹ್ಮ್
ಗೈಸ್, ಈಗ ಹೋಗಿ ಮ ಇಷ್ಟೊತ್ತನ ಕುಂತು ಅಲ್ಲೇ ಕುಂತಿದ್ದೆ, ನಾಲ್ಕು ಐದು ನಾಲ್ಕೂವರೆ ನಾಲ್ಕು ಗಂಟೆ ಮಟ್ಟ ಅಲ್ಲೇ ಕುಂತಿದ್ದೆ. ಅದಕ್ಕೆ ಈಗ ಬಂದೆ, ಸ್ವಲ್ಪ ಊಟ ಗೀಟ ಮಾಡ್ಬೇಕಂತ. ನೋಡ್ರಿ ಇಲ್ಲಿ ನಮ್ಮವ್ವ ಕಲ್ಲಂಗಡಿ ಹೆಂಗೆ ಬೆಳೆಸ ಕಾಣಕತ್ತಿಲ್ಲಲ್ಲ. ಹ್ಞೂ ನೋಡ್ರಿ ಕಲ್ಲಂಗಡಿ, ಬಚ್ಚಲ್ ನೀರು ಕಡೆ ಕಲ್ಲಂಗಡಿ ಹೆಂಗೈತೆ ನೋಡ್ರಿ ಕಲ್ಲಂಗಡಿ. ಎಲ್ಲ ತರಕಾರಿ ಪರ್ಕಾರಿ, ಮೆಣಸಿನ್ಕಾಯಿ, ಟಮಾಟಿ. ಇದು ಮನೆ ಮೊದಲು ಬೆಳೆಸಿದ್ದಿಲ್ಲ ಇದು, ಆವಾಗ ಇಲ್ಲಿ ಎಲ್ಲ ಜಾಗಿತ್ತು. ಟಮಾಟಿ, ಮೆಣಸಿನ್ಕಾಯಿ ಏನೇನ ನಡ್ಸಿದ್ಲ ನಮ್ಮ ಸಣ್ಣವ್ರಿದ್ದಾಗ. ನಾವೊಂದು ಎರಡನೇತೆ ಮೂರನೇತೆ ಇದ್ದೆ ಅನ್ಸುತ್ತೆ ಅವಾಗ. ಒಂದು ರೀಲ್ ಶೂಟ್ ಮಾಡ್ತೀವಿ ಮೂರೇ ಜನ, ಯಾರೂ ಇಲ್ಲಲ್ಲ. ನಮ್ಮ ನಮ್ಮ ದೀಪಾನೂ ಇಲ್ಲ, ನಮ್ಮ ಸುಂತಕ್ಕನೂ ಇಲ್ಲ, ನಾವು ನಾವೇ ಈಗ ಒಂದು ಸ್ವಲ್ಪ ದಿನ ರೀಲ್ ಶೂಟ್ ಮಾಡ್ಕೊಳ್ಳೋದು. ಆ ಥೋ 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 ಥೋ, ನಮ್ಮವ್ವ ನೋಡಿ ಸಾಧನೆ ಮಾಡಾಕತ್ತ ಊಟ
ಲಾ ಲಕಡಿ ನ್ಯಾಚುರಲ್ ಏನಿದೆ ಅವತ್ತು ಮೇಲಾಕ ನ್ಯಾಚುರಲ್ ಸೀನ್ ಇದು.
ಎಲ್ಲ ನ್ಯಾಚುರಲ್.
ಯಾ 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 ಹ್ಞೂ ಆರ್ಯ
ದೇಕೆ ಯಾವಡಿ ಈಗ ಹಿಡ್ಯಾಕ ಬರೋಂತ ನೆತ್ತಾಗ ಅವ್ರು ಅಲ್ಲಿಂದ ಅಂತ ಕಲ್ಲಾಗ ತೊಗೊಂಬರಾಕತ್ತಾರೆ. ಇವ ಇಂಥ ಸಪಾಟ್ ರೋಡ್ ಒಳಗೂ ಒಯ್ಯಕ್ಕಾಗವಲ್ತು.
ಮುಳ್ಳದ ಅದ್ರಾಗ
ಯಪ್ಪ ಯಪ್ಪ.
ಮುಳ್ಳದ
ಹಾಂ
ಮತ್ತೆ.
ಗೈಸ್, ಈಗ ಊಟ ಗೀಟ ಮಾಡ್ಕೊಂಡು ನಾವು ಸ್ವಲ್ಪ ಮಾತಾಡುವ, ಅದಕ್ಕೆ ಇದು ಮಾಡಲಿಲ್ಲ, ಏನು ಲಾಗ್ ಮಾಡೋಕ್ಕಾಗಲಿಲ್ಲ. ನೋಡ್ರಿ ಕೂಲರ್ ತಂದ್ವಿ ನಾವಪ್ಪ, ಅಲ್ಲಿ ಕೂಲರ್ ಎತ್ಕೊಂಬಂದಾನ. ಹಾಗೆ ನೋಡ್ರಿ ಈಗ ವಾಕಿಂಗ್ ಮಾಡಕ್ಕೆ ಯಾರು ಬರಾಕತ್ತಾರ ನನ್ನ ಜೊತೆ. ಸಾವ್ಕಾಸ್ ಸಾವ್ಕಾಸ್. ಅಲ್ಲಿಂದ ಇಲ್ಲಿಗೆ ಬಂದೆ ವಾಕಿಂಗ್ ಮಾಡಕ್ಕೆ. ಅಕ್ಕ ನನಗೆ ನೋಡಕ್ಕೆ ಬಂದಿ ಅಂತ ಹೇಳು, ನಂಗೆ ನೋಡಕ್ಕೆ ಬಂದಿ ಅಂತ ಹೇಳು, ಗೊತ್ತಿಲ್ಲನು? ಊಟ ಮಾಡಿದಿ?
ಹ್ಮ್ ರೊಟ್ಟಿ ಪಲ್ಯ,
ಏನು ತಿಂದಿ? ಏನು ಪಲ್ಯ?
ಪಲ್ಯ.
ಏನೋ ತಂದಿಲ್ಲ ಕೈಯಾಗ?
ಚಕ್ಕಲಿ.
ಚಕ್ಕಲಿ ಕೊಡು.
ನಿಂದ್ರ.
ನಾ ನಮ್ಮ ಅಪ್ಪಗೆ ಕೊಟ್ಟನೆ ಅಂದ್ರೆ ಎಣ್ಣೆ ಕಮರ್ ಅಂತಾನು, ನಾನು ತಿಂತೀನಿ ಅವನು. ಗೈಸ್, ವಾಕಿಂಗ್ ಮಾಡಾಕತ್ತೀವಿ ನಾನು ದೀಪ. ನಿಮ್ಮಲ್ಲಿ ನಿಮ್ಮ ನಿಮ್ಮ ಫ್ಯಾಮಿಲಿ ಒಳಗೂ ನೀವು ಯಾರು ಗಂಡ ಹೆಂಡ್ತಿ ನೋಡಾಕತ್ತೀರಿ, ಕಪಲ್ಸ್ ನೋಡಾಕತ್ತೀರಲ್ಲ, ನಿಮ್ಮೊಳಗೂ ಈ ಥರ ಯಾರು ಅದಾವ ಅಂತ ಕಮೆಂಟ್ ಹಾಕ್ರಿ. ನಮಗೇನು ಅನ್ಸುತ್ತೆ, ನಾವು ಒಬ್ಬರೇ ಅಂತ ಅನ್ಸಲ್ಲ, ಇರ್ಬೋದು ಕಡಿಮೆ. ನೀವು ಇದ್ರೊಳಗೂ ಈ ಥರ ಗಂಡನ ಮನೆ ಒಂದು ನಾಲ್ಕು ಮನೆ ಬಿಡ್ತಾವ್ರ ಮನೆ ಈ ಥರ ರಿಲೇಷನ್ ಒಳಗೆ ಇರ್ತಾವೆ. ಲವ್ ಮ್ಯಾರೇಜ್ ಒಳಗೆ ಈ ಥರ ಇರೋದು ಭಾಳ ಅಂದ್ರೆ ಭಾಳ ಕಷ್ಟ ಅನ್ಸುತ್ತೆ. ಹಾಂ ಗೈಸ್, ದೀಪನೂ ಹೊಂಟ್ಲು ಮನೆಗೆ ವಾಕಿಂಗ್ ಮಾಡಿ. ನಾವು ಹೋಗುಂಬರ್ರಿ ಮನೆಗೆ ಸಾವಕಾಸ್. ಗೈಸ್, ಗುಡ್ ಮಾರ್ನಿಂಗ್. ಮತ್ತೆ ವಾಪಸ್ ಮುಂಜಾನೆದ್ದು ದೀಪರ್ ಮನೆಗೆ ಹೊಂಟೀನಿ. ಚಾರ್ಜ್ ಇಲ್ಲ, ಅದಕ್ಕೆ ಅಲ್ಲೇ ಚಾರ್ಜ್ ಇಡ್ತೀನಿ. ಇಲ್ಲೇ ಇಡ್ಬೋದು, ಮತ್ತು ಫೋನ್ ಏನು ಬರ್ತಿರ್ತಾವ ಅಂತ ಅಲ್ಲೇ ತೊಗೊಂಡು ಹೊಂಟೀನಿ. ಮತ್ತು ಲಾಗ್ ಎಡಿಟ್ ಮಾಡಿ ಪೋಸ್ಟ್ ಮಾಡ್ಬೇಕು ಈಗ, ಅದ್ರ ಸಂಬಂಧ ಏನೂ ಕೆಲಸ ಇಲ್ಲ, ಅದ್ರ ಸಂಬಂಧ ಹೊಂಟೀನಿ. ನೋಡು ಬರ್ರಿ.
ಪ್ರೇಮ ಅವ್ರು ಬಂದು ಎಡಿಟ್ ಮಾಡ್ಕೊಡಕತ್ತಾರ ನಮಗ. ಅಲ್ಲೇ ಬಿಡ್ತಿದ್ದೆ, ಆದ್ರೆ ಇಲ್ಲೇ ಅದನಲ್ಲ, ಅಲ್ಲಿ ಊರಾಗಿದ್ದಾಗ ಬಿಡ್ತಿದ್ದೆ, ಮತ್ತೆ ಇಲ್ಲೇ ಅದನ ಯಾಕಂತ ಇಲ್ಲೇ ಬಂದು ಎಡಿಟ್ ಮಾಡಕತ್ತಾನ.
ನಿನಗೆ ಬಿಡಾಕ ತ್ರಾಸ ಆಗುತ್ತಂತ ತಂದು ಅಳ್ತಿದ್ದೆಲ್ಲ ಬಿಡಾಕ.
ಹಾಂ ಹ್ಞೂ ಮತ್ತ ಹೋಗವಲ್ಲೋ, ಜಲ್ದಿ ಜಲ್ದಿ ಹೋಗಂಗಿಲ್ಲ. ನಾವು ಸ್ವಲ್ಪ ಕುರುಡಿಗಿ ರೆಡಿ ಮಾಡಕತ್ತೀವಿ. ಕುರುಡಿಗಿ ಹಿಟ್ಟು ರೆಡಿ ಮಾಡ್ಯಾಳ ಮಮ್ಮಿ. ಇದೆಲ್ಲ ಏನದು ಸ್ವಲ್ಪ ಗಟ್ಟಿ ಆಗ್ಬೇಕಷ್ಟೇ ಅದು ಹಿಟ್ಟು. ಗಟ್ಟಿ ಆದ್ಮ್ಯಾಗ ಮ್ಯಾಗ ತಗೊಂಡು ಹೋಗಿ ಕುರುಡಿಗೆ ಹಾಕ್ಬೇಕು. ಬಿಸಿಲು ಒಂದು ಜಾಸ್ತಿ ಆಗ್ಬಿಟ್ಟೈತಿ, ಲೇಟಾಗಿ ಮಾಡಕತ್ತೀವಿ ನಾವು. ನಮ್ಮ ಅಣ್ಣನೇ ನಾ ಹಾಕೇ ಕೊಡ್ತೀನಿ, ನಮ್ಮ ನಮ್ಮ ಅಣ್ಣ ಕುರುಡಿ ಚಕ್ಲಿ ಮಾಡ್ತಾನ. ಹಾಲು ತರಕ್ ಹೊಂಟಾನ ಮಾವಗ. ಮಾವ
ನೀವು ಆಡೋದು ಕೆಲಸ ಇಲ್ಲ ಏನು?
ಮ ಲೇಟಾಗಿ ಬರ್ತನಿ ಅಂತ ಹೇಳ ಕುರುಡಿ ಸಂಬಂಧ.
ಹ್ಞೂ
ಹ್ಞೂ ನಮಗೆ ಆಗಂಗಿಲ್ಲ ಅವು ಇಚ್ಚಿಕ್ ಹಾಕ್ಬೇಕಲ್ಲ, ಗಂಡ್ಮಕ್ಳಾದ್ರೆ ಚಲೋ ಆಗತ್ತಂತ ಲೇಟಾಗಿ ಬರ್ತೀನಿ ಅಂತ ಹೇಳ ನಮ್ಮನ್ನ ಕೆಲ್ಸಕ್ಕೆ ಲೇಟಾಗಿ ಅವಕ್ಕ. ಟೀ ಕುಡಿತೀರಾ, ಕಾಫಿ ಕುಡಿತೀರಾ ಸರ್?
ನಾನು ಬ್ಲ್ಯಾಕ್ ಟೀ.
ಹ್ಞೂ ಬ್ಲ್ಯಾಕ್ ಟೀ ಮತ್ತೆ ಆ ತರಕ್ಕೆ ಹೋಗ್ಯಾನ, ಕಾಫಿ ಕುಡಿತೀನಿ ಅಂದಿಲ್ಲ ಈಗ.
ಇಲ್ಲ, ವಿಡಿಯೋ ಮಾಡಾಕತ್ತಿಲ್ಲ, ಅದಕ್ಕೆ ಬ್ಲ್ಯಾಕ್ ಟೀ ಅಂದೆ.
ಹೌದಾ, ಕಾಫಿ ಕುಡಿತಾನಂತ ಕಾಫಿ.
ಗೈಸ್, ಲಾಗ್ ಎಡಿಟ್ ಮಾಡಕ್ಕೆ ಬಂದಿದೆ. ದೀಪ ಏನೋ ಕುರುಡ್ಗೆ ಹಾಕ್ತಾಳಂತ, ಅದನ್ನು ಲಾಗ್ ಮಾಡೋಮು. ನಿನ್ನೆ ಚಕ್ಲಿ ಹಾಕಿದ್ ಮಾಡ್ಯಾಳ, ಅದಕ್ಕೆ ಇವತ್ತು ಮಾಡಾಕತ್ತಿಲ್ಲ. ಈ ಲಾಗ್ ಒಳಗೆ ನೋಡ್ರಿ, ಶಾಂಗಿ ಹಾಕ್ಸ್ಕೊಂಬಂದಾರ ನಿನ್ನೆ ಹೋಗಿ. ಕುರುಡ್ಗಿಗೆಲ್ಲ ರೆಡಿ ಆಗೈತಿ ಹಿಟ್ಟು.
ಅರ್ಬಿ
ಇವೆರಡು ಮಣಿ ಅದಾವು, ಇದ್ರೊಳಗೆ ಪ್ಲೇಟ್ಗಳು ಅದಾವು, ಡಿಸೈನ್ ಡಿಸೈನ್ ನೋಡ್ರಿ. ಬಿಸಿಲಿಗೆ ಹೆಂಗೆ ರೆಡಿ ಆಗ್ಯಾವ. ಅದ್ರಾಗ ಮಣ್ಣು ಬಿದ್ದಿದ್ದಿತ್ತು ಅಲ್ಲೇ ಕುಂತ.
ತಿರ್ಗಸಿ ಆಗಲ್ಲ.
ಕುರುಡ್ಗಿ ಒಂದು ಎರಡು ಮೂರು ನಾಲ್ಕು ಟೆಸ್ಟ್ ಮಾಡ್ಯಾರ, ಈಗ ಬೀಳ್ತಾವಿಲ್ಲ ಅಂತ.
ಅದೇ ಎರಡು ಒಂದೇ, ನಾ ಈ ಕಡೆ ತಿರ್ತೀನಿ ಜಾಸ್ತಿ ಬರ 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 ಬರ.
ಜಲ್ದಿ ಜಲ್ದಿ ಬೀಳ್ತೈತ.
ಹಿಂಗಾಗ್ಯಾವ.
ಕೆಂಪ್
ಹೆಚ್ಚಿಗ ಗಣೇಶ ಆಗಾಕತ್ತಾನ.
ತಡಿ ತಡಿ, ಏ ಪೋ, ಹೊರ ಹೊರ ಐತದ.
ಕರೆಕ್ಟ್ ಹಿಡಿದಿಲ್ಲ ಅವ, ಕರೆಕ್ಟ್ ಹಿಡಿದಿಲ್ಲ. ನೀವು ಏ ಅಟ್ಟ ಆಗಲ್ ಬೇಡ,
ಹಾಂ, ಸಾಕು ಸಾಕು, ದೊಡ್ಡ ಅದು ಸಾಕು.
ಹ್ಞೂ.
ಹಾಂ ಸಾಕು, ಜಾ ಓವರ್ ಭಾಳ ಪ್ರೆಸ್ ಮಾಡ್ಬೇಡ, ಸ್ವಲ್ಪ.
ಸಣ್ಣ ಸಣ್ಣ ಬಿಡು.
ಹಾಂ ಬಿಡು.
ಎದ್ದೇಳ್ತಾವಿಲ್ಲ
ಇವತ್ತ.
ಮಣ್ಣಗಂಡು ಇಸ್ಕ.
ಯಾರು ನೋಡಿದ್ರೆ ನಗ್ತಾರ ನಮ್ ಚಾನ.
ಏನು ಮಾಡ್ತಾರ?
ಯಾರು ನೋಡಿದ್ರೆ ನಗ್ತಾರ ನಮ್ ಕುರುಡಿಗೆ.
ಯಾಕೆ?
ಪತ ಪತ ಪತಗಾನಿ.
ಪತ ಪತ ಪತಗಾನಿ.
ಈ ತರ.
ಗೈಸ್, ಮಗಳು ಇಲ್ಲಿ ಮುಕ್ಕೊಂಡಾಳ, ತಾಯಿ ಇಲ್ಲಿ ಮುಕ್ಕೊಂಡಾಳ. ಕಣ್ಣು ನೋಡ್ರಿ ಗೈಸ್, ಅವ್ರ ಹೆಂಗದ ಕಣ್ಣು. ಕಣ್ಣು ತೋರಿಸು. ಹುಲಿ ಹುಲಿ ಆಗೈತೆ, ಹುಲಿ. ಹುಲಿನೇ ಇದು, ಹುಲಿಯ ಪ್ರತಿರೂಪ ಇದು.